ಎಲೆಕ್ಷನ್ ನಡೀತಾ ಇದೆ, ಎಲೆಕ್ಷನ್ ನಡೀತಾ ಇದೆ. ಹೋಗಿ, ಹೋಗಿ ಸೀದಾ. ಹೋಗಿ, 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 ಹೋಗಿ. ಎತ್ತಂಬಲ ಇದೆ. ಎತ್ತಂಬಲ ಇದೆ. ಎಲೆಕ್ಷನ್ ನಡೀತಾ ಇದೆ, ಅರ್ಥ ಆಯ್ತಾ?
ಒಂದು ನಿಮಿಷ
ಹೋಗಪ್ಪ, ನಾನ್ ಮೇಲೆ ಕೆಲಸ ಹೋಗ್ತೀಯ.
ಅಲ್ಲ, ಎಲ್ಲ ರೂಲ್ ನಮ್ಗೆ ಗೊತ್ತುಂಟು.
ಹೋಗಪ್ಪ.
ನಿಂತು ಮಾತಾಡಿ ಅಲ್ವಾ?
ವಾಯ್ಸ್ ರೈಸ್ ಮಾಡಬೇಡ ಮಿಸ್ಟರ್.
ವಾಯ್ಸ್ ಮಾತಾಡಿದಲ್ಲ.
ಹೋಗ ಈ ಕಡೆ.
ನಾನು ಆಗದಿಂದ
ಪದೇ ಪದೇ ಹೇಳ್ತೀನಿ. ಬೇಡ, ಬೇಡ. ನಾಗರಾಜ್ ಅಲ್ಲ, ಹೋಗ. ನಿಮ್ಮ ಅಣ್ಣ ಅಲ್ಲ ನಾನು, ಹೋಗು.
ನಾಗರಾಜ್ ಅವರ ಅಂತ ಹೇಳಿ.
ಹೋಗಪ್ಪ ಆ ಕಡೆ. ಹೋಗ್ತಿಲ್ಲ ಹೇಳು. ಹೋಗ್ತಿಲ್ಲ.
ಆಯ್ತಲ್ಲ, ಕ್ಲಿಯರ್ ಆಯ್ತಲ್ಲ ಸರ್.
ಏನ್ ಹೆಸರು?
ಆಯ್ತಲ್ಲ, ಕ್ಲಿಯರ್ ಆಯ್ತಲ್ಲ ಸರ್. ಕ್ಲಿಯರ್ ಆಯ್ತಲ್ಲ.
ಹೋಗಿ, ಹೋಗಿ ಸೀದಾ. ಹೋಗಿ, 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 ಹೋಗಿ. ಎತ್ತಂಬಲ ಇದೆ. ಎತ್ತಂಬಲ ಇದೆ. ಎಲೆಕ್ಷನ್ ನಡೀತಾ ಇದೆ, ಅರ್ಥ ಆಯ್ತಾ?
ಒಂದು ನಿಮಿಷ.
ಹೋಗು, ಹೋಗು. ಹೋಗಪ್ಪ, ನಾನ್ ಮೇಲೆ ಕೆಲಸ ಹೋಗ್ತೀಯ.
ಅಲ್ಲ, ಎಲ್ಲ ರೂಲ್ ನಮ್ಗೆ ಗೊತ್ತುಂಟು.
ಹೋಗಪ್ಪ.
ನಿಂತು ಮಾತಾಡಿ ಅಲ್ಲ.
ವಾಯ್ಸ್ ರೈಸ್ ಮಾಡಬೇಡ ಮಿಸ್ಟರ್.
ವಾಯ್ಸ್ ಮಾತಾಡಿದಲ್ಲ.
ಹೋಗ ಆ ಕಡೆ.
3 ಮೀಟರ್ ಹೋಗ್ರಿ.
ನಾನು ಹೇಳ್ತಾ ಇದ್ದೀನಿ.
ನಾನು ನೋಡಿ.
ಹೇಳ್ತಾ ಇದ್ದೀನಿ. ಪದೇ ಪದೇ ಹೇಳ್ತೀನಿ, ಬೇಡ, ಬೇಡ. ನಾಗರಾಜ್ ಅಲ್ಲ, ಹೋಗ. ನಿಮ್ಮ ಅಣ್ಣ ಅಲ್ಲ ನಾನು, ಹೋಗು.
ನಾಗರಾಜ್ ಅವರ ಅಂತ ಹೇಳಿ.
ಹೋಗಪ್ಪ ಆ ಕಡೆ. ಹೋಗ್ತಿಲ್ಲ ಹೇಳು. ಹೋಗ್ತಿಲ್ಲ.
ಆಯ್ತಲ್ಲ, ಕ್ಲಿಯರ್ ಆಯ್ತಲ್ಲ ಸರ್.
ಏನ್ ಹೆಸರು?
ಆಯ್ತಲ್ಲ, ಕ್ಲಿಯರ್ ಆಯ್ತಲ್ಲ ಸರ್. ಕ್ಲಿಯರ್ ಆಯ್ತಲ್ಲ ಸರ್. ನಾವು ಜಾಗ ಬಿಟ್ಟಿದ್ದೇವೆ.
ಕರ್ಕೊಂಡು ಹೋಗಿ.
ಕೂಲ್ ನೀವನ್ನ.
ಕಮೆನ್ಸ್ ಆಗಿದ್ದು 100 ಮೀಟರ್ ಒಳಗಡೆ.
100 ಮೀಟರ್ ಆಯ್ತು ಇವಾಗ.
ಅದು ನಾನು ಲೀಗಲಿ ತೋರಿಸ್ತೀನಿ. ನಾನು ಲೀಗಲಿ ತೋರಿಸ್ತೀನಿ, ಹೋಗಿ. ಲೀಗಲ್ ಇದೆ, ತೋರಿಸ್ತೀನಿ ಹೋಗಿ. ಮತ್ತೆ ಇಲ್ಲಿ ಮುಖ ನೋಡಿದ್ರೆ ಆಯ್ತು, ಬರ್ತೀನಿ ಹೋಗು, ಮನೆ ಹತ್ರ ಬರ್ತೀನಿ ಹೋಗು. ಕೇಸ್ ರಿಜಿಸ್ಟರ್ ಮಾಡಿ ಬರ್ತೀನಿ ಹೋಗು.
ಹೋಗಿ ಸಮನ್ಸ್ ಆಗಿದ್ದು 100 ಒಳಗಡೆ.
100 ಮೀಟರ್ ಆಯ್ತು ಇವಾಗ.
ಅದು ನಾನು ಲೀಗಲಿ ತೋರಿಸ್ತೀನಿ. ನಾನು ಲೀಗಲಿ ತೋರಿಸ್ತೀನಿ. ಲೀಗಲ್ ಇದೆ, ತೋರಿಸ್ತೀನಿ ಹೋಗಿ. ಮತ್ತೆ ಇಲ್ಲಿ ಪಕ್ಕ ನೋಡಿದೆ. ಆಯ್ತು, ಬರ್ತೀನಿ ಹೋಗು, ಮನೆ ಹತ್ರ ಬರ್ತೀನಿ ಹೋಗು. ಕೇಸ್ ರಿಸೀವ್ ಮಾಡಿ ಬರ್ತೀನಿ ಹೋಗು.
ಅಣ್ಣ, ಮಾರೆ ಮಾರೆ.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.